ಮಾತಾಡ್ತಾರೆ, ಯಾರು ಕೋಟಿಗಟ್ಟಲೆ ಬ್ಯಾಂಕಲ್ಲಿ ಇದ್ರೆ ಅಂಥವ್ರ ಸರಿನೇ ಮಾತಾಡ್ತಾರೆ. ಅವ್ರ ಕಾರ್ ಎಷ್ಟು ಕಾಸ್ಟ್ಲಿ ಇರ್ತದ, 1 ಕೋಟಿ 2 ಕೋಟಿ ಆಡಿ ಕಾರ್ನ ಬರೋರು ಅಂಥವ್ರ ಸರಿನೇ ಮಾತಾಡ್ತಾರೆ. ಅಂದ್ರೆ ಆ ಹಣ ಬಂದಂಗೆಲ್ಲ ಏನಾಗ್ತಂದ್ರೆ ಜನರಿಂದ ಮನುಷ್ಯ ಏನಾಗ್ತಾರೆ, ದೂರ ಆಗ್ತಾ ಹೋಗ್ತಾರೆ. ಹಣ ಹೆಚ್ಚಿಗೆ ಬಂದಾಗ ಜನರಿಂದ ದೂರ ಆಗ್ತಾ ಹೋಗ್ತಾನ. ಯಾವಾಗ ಸಾಮಾನ್ಯರಲ್ಲಿ ಶರಣ ಏನು ಹೇಳ್ತಾರಂದ್ರೆ, ಅದಕ್ಕೆ ಅಲ್ಲಮಪುರದವ್ರು ಹೇಳ್ತಾರೆ, ನಾವು ಏನೂ ಜೊತೆಗೆ ತಗೊಂಡು ಹೋಗೋದಿಲ್ಲ. ಆನೆಯನ್ನು ಏರಿಕೊಂಡು ಹೋದಿರೆ ನೀವು, ಕುದುರೆಯನ್ನು ಏರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದಿರೇನಯ್ಯ, ಸತ್ಯದ ನಿಲುವ ನರಿಯದೆ ಹೋದಿರಲ್ಲ. ಸತ್ಯದ ನಿಲುವ ನರಿಯದೆ ನೀವು ಮರ್ತ್ಯಕ್ಕೆ ಈ ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ ಅಂತ ಹೇಳ್ತಾರೆ. ನಾವು ಏನು ಬಿತ್ತಬೇಕು, ಏನು ಬೆಳಿಬೇಕಂದ್ರ ಸದ್ಗುಣಗಳು ಅನ್ನುವಂತಹ ಫಲಗಳನ್ನು ಬಿತ್ತಿ ಬೆಳಿಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಅಹಂಕಾರವೆಂಬ ಸದಮಜ ಗಜವನೇರಿ ವಿಧಿಗೆ ಗುರಿಯಾದಿರಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ನಮ್ಮ ಗುಹೇಶ್ವರರ ಲಿಂಗದಲ್ಲಿ ಅಂದ್ರೆ ನಾವು ಈ ಪರಮಾತ್ಮನನ್ನು ಅರಿಯದೆ, ಏನ್ರಿ, ಲಿಂಗದೇವರನ್ನು ಅರಿಯದೆ ನರಕಕ್ಕೆ ಭಾಜನರಾದಿಲ್ಲ ಅಂತೇಳಿ ಒಂದು ಕಡೆ ಬಸವಣ್ಣವ್ರು ಹೇಳ್ತಾರೆ. ಆನೆ ಅಂದ್ರೆ ಯಾವ್ದ್ರ ಸಂಕೇತ ಅಂದ್ರೆ ಅಧಿಕಾರದ ಸಂಕೇತ. ಆನೆ ಯಾರ ಮೇಲೆ ಇರ್ತೀವ್ರಿ? ಮೊದಲ ಆನೆ ಮೇಲೆ ಯಾರು ಕುಂತ ಮೇಲಿರ್ತೀರು? ರಾಜ ಮಹಾರಾಜ. ಅದು ಅಧಿಕಾರದ ಸಂಕೇತ. ಆದ್ರೆ ರಾಜ ಮಹಾರಾಜರು ಇವತ್ತೇನೋ ಇದ್ದಾರೇನವರು? ಎಷ್ಟು ಮಂದಿ ರಾಜರಾಗೋಗ್ಯಾರ, ಅವ್ರಿಗೆ ಯಾರಾದ್ರೂ ನೆನೆಸ್ತಾರೇನೋ? ಆ ರಾಜರದ್ದು ಏನಾರ ಈಗ ನಾವು ಇಟ್ಟು ಫೋಟೋ ಇಟ್ಟು ನಾವು ಬಸವಣ್ಣವ್ರ ಸ್ತುತಿ ಮಾಡ್ತಾ ಇದ್ದೀವಿ, ಹಾಡು ಹೇಳಿ ಪೂಜೆ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ ಅಂತ ರಾಜ ಮಹಾರಾಜರದ್ದು ಯಾರಾದ್ರೂ ಪೂಜೆ ಮಾಡ್ತಾ ಇದ್ದಾರೇನೀಗ? ಯಾರಾದ್ರೂ ಪೂಜೆ ಮಾಡ್ತಾರೆ ಅಂದ್ರೆ ರಾಜ ಮಹಾರಾಜ ಭಾಳ ದೊಡ್ಡ ಶ್ರೀಮಂತರಿದ್ರು ಅಂತೇಳಿ ಮಾಡಲ್ಲ. ಅನೇಕ ಜನ ರಾಜ ಮಹಾರಾಜರು ಹೋಗ್ಯಾರ. ಆದ್ರೆ ಆನೆಯನ್ನು ಏರಿಕೊಂಡು ಹೋದಿರೆ ನೀವು ಅಂದ್ರ ಇರೋ ತನಕ ಅಷ್ಟೇ ಅದು ಅಧಿಕಾರ. ಒಮ್ಮೆ ಅಧಿಕಾರ ಹೋಯ್ತು ಅಂದ್ರೆ ಅವ್ರಿಗೆ ಯಾರೂ ಕೂಡ ನೆನ್ಸಲ್ಲ, ಮಾಜಿ ಆಗ್ಬಿಡ್ತಾರೆ. ಹೌದಲ್ಲ? ಈಗ ಎಲೆಕ್ಷನ್ದಾಗ ಗೆದ್ರ ಅಂತ ತಿಳ್ಕೊರಿ, ಅವ್ರ ಮನೆ ಮುಂದೆ ಭಾಳ ಜನ ಇರ್ತಾರೆ, ಹೌದಲ್ರಿ? ಇವ್ರು ರಾಜರವರು. ಈಗಿನ ರಾಜರು ಯಾರು ಅಂದ್ರೆ ಇವರೇ, 5 ವರ್ಷದ ರಾಜರು. ಅವ್ರ ಮನೆ ಮುಂದೆ ಭಾಳ ಮಂದಿ ನಿಂತಿರ್ತಾರೆ, ಕೆಲಸ ಮಾಡ್ಕೋಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಗ್ರ್ಯಾಂಟ್ ತಗೋಬೇಕು ನಿಂತಿರ್ತಾರೆ. ರಾಜ ಮಹಾರಾಜರು ಈಗಿನ ರಾಜ ಮಹಾರಾಜರು ಇವರೇ. ಆಗ ಒಂದು ಇಡೀ ರಾಜ್ಯಕ್ಕೆ ಒಬ್ಬನೇ ರಾಜ ಇರ್ತಿದ್ದ. ಈಗ ನಮಗೆ ಒಂದೊಂದು ಕ್ಷೇತ್ರಕ್ಕೊಬ್ಬ ರಾಜ, ಬೀದರ್ಕೊಬ್ಬ ರಾಜ, ಬಾಲ್ಕಿಗೊಬ್ಬ ರಾಜ, ಹೌದಲ್ರಿ? ಒಂದೊಂದು MLAಗಳೊಬ್ಬ ರಾಜರೇ. ಇವ್ರ ಮನೆ ಮುಂದೆಲ್ಲ ಜನ ನಿಂತಿರ್ತಾರೆ. ಈಗ ಅವ್ರು ಸೋತು ಮಾಜಿ ಆದ್ರಂದ್ರ ಮತ್ತೆ ಯಾರು ಗೆದ್ದಾರ ಅವ್ರ ಮುಂದೆ ಜನ ಇರ್ತಾರ. ಈ ಸೋತಾರ ಮನೆ ಮುಂದೆ ಯಾರು ಇಲ್ಲ. ನಾವು ನೋಡ್ತಾ ಇದ್ದೇವೆ, ಮಾಜಿ ಆದ್ರ ಮನೆಗೆ ಯಾರು ಇರ್ತಾರೆ? ಅವ್ರು ಏನು ನಡೆಯಲ್ಲ, ಅವ್ರು ಏನು ಫೋನ್ ಮಾಡಿದ್ರು ಒಂದು ಕೆಲಸ ಆಗಲ್ಲ, ಹೌದಲ್ರಿ? ಅದಕ್ಕೆ ಮಾಜಿ ಆಗ್ಬೇಕು, ಒಂದಿನ ಆಗ್ಲೇಬೇಕಾಯ್ತದ. ಈ ಅಧಿಕಾರ ನಾವು ಶಾಶ್ವತ ಅಲ್ಲ ಅಂತ ತಿಳ್ಕೊಬೇಕು. ಅಧಿಕಾರ ಯಾಕೆ ಬರ್ತದಂದ್ರೆ ಸೇವಾ ಮಾಡ್ಲಿಕ್ಕೆ ಒಂದು ಅವಕಾಶ ಅಂತೇಳಿ ನಾವು ಅಧಿಕಾರವನ್ನು ಉಪಯೋಗ ಮಾಡ್ಕೋಬೇಕು. ಅಂಥವ್ರು ಜನರ ಮನಸ್ಸಿನೊಳಗ ಬದುಕಿ ಉಳಿತಾರೆ ವಿನಃ ಅಧಿಕಾರದ ಮದದಿಂದ ಯಾರು ಮರೀತಾರ ಅವ್ರ ಹೆಸರು ಯಾರು ಕೂಡ ನೆನಪು ಮಾಡೋದಿಲ್ಲ.
ತಿಳಿತಲ್ಲ? ಗುರು ಬಸವಣ್ಣವ್ರು ಪ್ರಧಾನಮಂತ್ರಿ ಇದ್ರು. ಅವ್ರ ಹೆಸರು ಯಾಕೆ ಇವತ್ತು ನೆನೆಸ್ತೀವಿ ಅಂದ್ರ, ಅವ್ರ ಅಧಿಕಾರ ಇದ್ರು ಸಹಿತ ಅವ್ರ ಅಧಿಕಾರಕ್ಕಾಗಿ ಬದುಕಿದವರಲ್ಲ, ಜನಸೇವೆ ಮಾಡೋ ಸಲುವಾಗಿ ಬದುಕಿದವರು. ಅದಕ್ಕಾಗಿ ಗುರು ಬಸವಣ್ಣನವ್ರನ್ನ ಇವತ್ತೆಲ್ಲರೂ ಕೂಡ 900 ವರ್ಷ ಆದ್ರೂ ಕೂಡ ಕೋಟಿ ಕೋಟಿ ಜನ ಬಸವಣ್ಣವ್ರ ಸ್ಮರಣೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತೀವಿ. ಯಾಕೆ ಅಂದ್ರೆ ಅವ್ರು ನಮಗಾಗಿ ಬದುಕಿದವರು. 900 ವರ್ಷ ಆಯ್ತು. ಈಗ ನಿಮಗೆ ಇಲ್ಲಿ ಪ್ರವಚನ ಬಂದವರಿಗೆ ಕೇಳ್ತೀವಿ, ನಿಮ್ಮ ತಂದೆಯವ್ರ ಹೆಸರು ಏನ್ರಿ ಅಂದ್ರ ಹೇಳ್ತೀರಿ, ನಿಮ್ಮ ಅಜ್ಜನ ಹೆಸರು ಏನ್ರಿ ಅಂದ್ರ ಹೇಳ್ತೀರಿ, ಅವ್ರ ಅಪ್ಪನ ಹೆಸರು ಏನ್ರಿ ಅಂದ್ರ ಗೊತ್ತದೇನ್ರಿ? ನಿಮ್ಮ ಮುತ್ಯನ ಹೆಸರು ಗೊತ್ತಿಲ್ಲ. ಮುತ್ಯನ ಮುತ್ಯನ ಹೆಸರು ಏನು ಗೊತ್ತದೇನು? ಯಾವೆಲ್ಲ ಯಾರು ನೆನಪಿಟ್ಟ? ಆ ಮುತ್ಯನ ಮುತ್ತೆ ಯಾವಾಗಿದ್ರು? 100 ವರ್ಷದಿಂದ ಇದೆ. 100 ವರ್ಷದ ಹಿಂದಿನ ನಿಮ್ಮ ಮುತ್ತಾತನ ಹೆಸರು ನೆನಪಿಲ್ಲ, ನಿಮಗೂ ನೆನಪಿಲ್ಲ, ನಮಗೂ ನೆನಪಿಲ್ಲ. ಯಾರ್ದು ಮುತ್ತಾತದು ಅವ್ರ ಮುತ್ತಾತನ ಹೆಸರುಗಳು ನೆನಪಿಲ್ಲ. ಆದ್ರೆ 2600 ವರ್ಷದ ಹಿಂದೆ ಆಗಿ ಹೋದಂತ ಭಗವಾನ್ ಬುದ್ಧನನ್ನು ನಾವು ಸ್ಮರಣೆ ಮಾಡ್ತೀವಿ. ಎಷ್ಟು ವರ್ಷ? 2600 ವರ್ಷ. 2500 ವರ್ಷದ ಹಿಂದೆ ಆಗಿ ಹೋಗಿರ್ತಕ್ಕಂಥ ಮಹಾವೀರನನ್ನು ನಾವು ಸ್ಮರಣೆ ಮಾಡ್ತೀವಿ. 900 ವರ್ಷದ ಹಿಂದೆ ಆಗಿ ಹೋಗಿರ್ತಕ್ಕಂಥ ಗುರು ಬಸವಣ್ಣವ್ರನ್ನ ನಾವು ಸ್ಮರಣೆ ಮಾಡ್ತೀವಿ, ಅಕ್ಕ ಮಹಾದೇವಿ ತಾಯಿಯವ್ರನ್ನ ಸ್ಮರಣೆ ಮಾಡ್ತೀವಿ. ಆದ್ರೆ ನಮ್ಮ ಮುತ್ಯದ ಅಪ್ಪನ ಹೆಸರು ನಮಗೆ ನೆನಪಿಲ್ಲ. ಯಾಕ? ಇವ್ರ ಹೆಸರು ಯಾಕೆ ಜಗತ್ತಿಗೆ ನೆನಪಿರ್ತದ? ಯಾಕೆ ಇವ್ರ ಮೂರ್ತಿ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡ್ತಾರ? ಯಾಕೆ ಗುಡಿ ಕಟ್ಟಿ ಅವ್ರನ್ನ ಮೂರ್ತಿ ಸ್ಥಾಪನೆ ಮಾಡ್ತಾರ ಅಂದ್ರ, ಅವ್ರು ತಮಗಾಗಿ ಬದುಕಿಲ್ಲ, ಅವ್ರ ಸಂಬಂಧಿಕರಿಗಾಗಿ ಬದುಕಿಲ್ಲ, ಅವ್ರ ಸಮಾಜಕ್ಕಾಗಿ ನಮಗೆ ನಿಮಗಾಗಿ ಬದುಕ್ಯಾರ. ಅದಕ್ಕೆ ಅವ್ರ ಹೆಸರು ಅಮರ ಆಗಿರ್ತದೆ, ಅವರೇ ದೇವರಾಗ್ತಾರೆ.